ಅವರ ಮೇಲೆ ದೂರು ನೀಡುತ್ತಾರೆ. ಅಧಿಕಾರಿಗಳು ತನಿಖೆ ಮಾಡದೆ ಸಂಬಂಧವಿಲ್ಲದವರ ಮೇಲೆ ಕೇಸ್ ದಾಖಲು ಮಾಡಿ ಅವರಿಗೆ ಹೇಳಿದರು. ಈ ಒಂದು ಸಂದರ್ಭದಲ್ಲಿ ಎಲ್ಲ ದಲಿತ ಮುಖಂಡರುಗಳು ಹಾಜರಿದ್ದರು.
ಇರ್ತಾರಾಗಿರ್ತಾರೋ ಅವ್ರ ಗಮನಕ್ಕೆ ಅವರು ಒಂದು ಪೆನ್ನಲ್ಲಿ ಬರೆಯುವಂತಹ ಒಂದು ಆ ಒಂದು ಸಂದರ್ಭ ಅವ್ರ ಜೀವನನ ಹಾಳು ಮಾಡ್ತದೆ ಸರ್.
ಎರಡು ನಿಮಿಷ ಎರಡು ನಿಮಿಷ
ಹೆಂಗಂದ್ರೆ ಕೆಲವರು ಒಂದು ಆರು ಜನವನ್ನ ಕೌಂಟರ್ ಕೊಟ್ಟಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಕೌಂಟ್ರಲ್ಲಿ ಕೆಲವ್ರಿಗೆ ಆ ವಿಚಾರ ಘಟನೆ ಏನಕ್ಕೆ ನಡೀತು, ಯಾಕೆ ಈ ಗಲಾಟೆ ಆಗ್ತದೆ ಅನ್ನೋದೇ ಗೊತ್ತಿರಲ್ಲ ಆ ವಿಚಾರ ಅವ್ರಿಗೆ.
ಅಣ್ಣ, ಅದೇ ರಮೇಶ್ ಚಿನ್ನದ
ಅಂಥವ್ರ ಮೇಲೂ ಕೇಸ್ ಆಗುತ್ತೆ. ಅದರಿಂದ ಜಾಸ್ತಿ ತುಂಬಾ ಯಾ ಯಾವ ತುಂಬಾ ಬರೋದು ನಮ್ಮ ದಲಿತ
ಚಿನ್ನದ. ಹ್ಞೂ ಸರ್. ಹ್ಞೂ ಸರ್, ಅದು వాడు వస్తాడు.
ಆಗಿದ್ರೆ ಅದು ಏನಂದ್ರೆ
ಹ್ಞೂ.
ಅವರು ಜನರಲ್ ಆಗಿ ಎಲ್ಲರದ್ದು ಸಮಸ್ಯೆ ಹೇಳ್ತಾ ಇದ್ದಾರೆ.
ಇಲ್ಲ,
ಹಂಗಾಗಿದೆ ಸರ್.
ಪ್ರೈವೇಟ್ ಅಲ್ಲಿ ಬಂದು ಯಾವ್ದು ಬರ್ದಿದ್ದಾರೆ ಅಂತ ಬಂದು ಹೇಳ್ತಾರೆ.
ಮೀಟಿಂಗ್ ನಡೀತಾ ಇದೆಯಾ? ಇಲ್ಲ, ನಾನು ಹೋಗಲಿಲ್ಲ, ಅದಕ್ಕೆ ನಿಮ್ಮನ್ನು ಕೇಳಿದೆ.
ಯಾಕೆ ಹೇಳ್ತಾ ಇದ್ದೀವಿ ಅಂದ್ರೆ ತುಂಬಾ ಈ ಸಣ್ಣ ಪುಟ್ಟ ಗಲಾಟೆಗಳು ನಡೆಯೋದೇ ನಮ್ಮ ದಲಿತ ಕೆರೆಗಳಲ್ಲಿ ತುಂಬಾ.
ಆಗೋಯ್ತಾ ಮೀಟಿಂಗ್?
ಅದರಿಂದ ಆ ಕೆಲವ್ರಿಗೆ ಏನಪ್ಪ ನೀವು ಕೋರ್ಟ್ ಬರ್ತಾ ಇದ್ರೆ ಏನ್ ಕರ್ಕೊಂಡು ಹೋಗಿದ್ರೆ ಅಂತ ಕೇಳಿದ್ರೆ, ಅದೇ ನಮ್ಮವನ್ನ ಏನೋ ಗಲಾಟೆ ಮಾಡಿದ್ರಂತೆ, ಅದಕ್ಕೆ ನನ್ನ ಹೆಸರು ಬರ್ಕೊಂಡ್ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ. ಅದರಿಂದ ಪಾಪ ಗೊತ್ತೇ ಇರಲ್ಲ ವಿಚಾರ, ಗಲಾಟೆ ಏನಕ್ಕೆ ನಡೀತಂತಲೇ ಅವ್ರಿಗೆ ಗೊತ್ತಿರಲ್ಲ. ಆ ವಿಚಾರವಾಗಿ ಅವ್ರನ್ನೂ ಕೇಸಲ್ಲಿ ಇನ್ವಾಲ್ವ್ ಮಾಡಿ ಪಾಪ ಕೋರ್ಟ್ಗೆ ವರ್ಷಾನುಗಟ್ಟಲೆ ಒಂದು ಅಲ್ದಾಡುವಂಥ ಪರಿಸ್ಥಿತಿ ಆಗ್ತಾ ಇದೆ ಸರ್. ಅದನ್ನು ಸ್ವಲ್ಪ ನಿಮ್ಮ ಗಮನದಲ್ಲಿ ಇಟ್ಕೊಂಡು.
ಮಾಡ್ತಕ್ಕಂಥದ್ದು ಬಹಳ ಅಭಿನಂದನೆ ವಿಚಾರ. ಈಗಾಗಲೇ ಎಲ್ಲರಿಗೂ ಗೊತ್ತಿರೋ ಹಾಗೆ ತಿಂಗಳಿನ ಎರಡನೇ ಎರಡನೇ ವಾರ ಈ ಒಂದು ದಲಿತರ ಕುಂದುಕೊರತೆಗಳ ಸಭೆ ಮಾಡಬೇಕು ಅಂತ ಆಗಲೇ ಸುತ್ತೋಲೆಗಳು ಕೂಡ ಇರುವಂಥದ್ದು. ಹೀಗಿರುವಾಗ ಮೊದಲನೇದಾಗಿ ಪೊಲೀಸ್ ಇಲಾಖೆಗೆ ಸಾಕಷ್ಟು ಸಲ ಮನವಿ ಮಾಡಿದ್ವಿ, ಅನ್ಯಥಾ ಭಾವಿಸಬೇಡಿ, ಪ್ರಶ್ನೆ ಮಾಡ್ತಾ ಇದೀವಲ್ಲ ಅದಕ್ಕೆ. ಸಭೆ ಪೊಲೀಸರಲ್ಲಿ ನಮ್ಗೆ ತುಂಬ ಅಭಿಮಾನ ಇದೆ ಮತ್ತು ಪೊಲೀಸರ ಬಹಳ ಶಿಸ್ತು ಅಂತ ನಾವು ನೋಡ್ಕೊಂಡು ಬಂದಿದ್ವಿ. ಬಹುಶಃ ಪ್ರತಿ ಸಲ ಸಭೆಗಳು ಅಂತಂದಾಗ ಆ ಒಂದು ಸಮಯ ಅಂತ ನಿಗದಿ ಏನು ಮಾಡ್ತೀರಿ, ಒಂದು ಅರ್ಧ ಗಂಟೆ ಒಂದು ಮುಕ್ಕಾಲು ಗಂಟೆ ನಾವು ಕೂಡ ಕಾಯ್ಬೋದಕ್ಕೆ ಪ್ರಯತ್ನ ಪಡ್ತೀವಿ. ಆದರೆ ಒಂದು ಮುಕ್ಕಾಲು ಗಂಟೆ ಕಾಯಿಸುವಂಥದ್ದು ಬಹಳ ಇದು ಒಂಥರ ವಿಪರ್ಯಾಸ ಅಂತ ಹೇಳಕ್ ಬಯಸ್ತೇನೆ. ಇದುವರೆಗೂ ಒಂದು ಸಭೆ ಮಾಡೋದಾಗಲಿ ಅಥವಾ ಮುಖಂಡರ ಕರೆಯೋದಾಗಲಿ ಆಗಿಲ್ಲ. ನಾವು ಅಷ್ಟೊಂದು ಕಷ್ಟಪಟ್ಟು ಒಬ್ಬ ವ್ಯಕ್ತಿಯ ಹತ್ಯೆಯನ್ನು ಖಂಡಿಸಿ ಒಂದು ಕಾರ್ಯಕ್ರಮ ಮಾಡೋದಕ್ಕೆ ಬೆಲೆ ಇಲ್ಲ ಅಂತ ಎಲ್ಲೋ ಒಂದು ಕಡೆ ನಮಗೆ ಆ ಪೊಲೀಸ್ ಇಲಾಖೆಯಲ್ಲಿ ಬಹಳ ಸ್ಪಷ್ಟವಾಗ್ತಿದೆ. ದಯವಿಟ್ಟು ಅದು ಯಾವ ರೀತಿ ಇದಾಗಿದೆ ಅನ್ನೋದನ್ನ ವರದಿ ಕೊಡೋ ಮುಖಾಂತರ, ಯಾಕಂದ್ರೆ ಇವತ್ತು.